ಸ್ವಾಮಿ ಶರಣಂ. ಪಂಚಭೂತಗಳು ಭೂಮಿ, ಅಗ್ನಿ, ವಾಯು, ಆಕಾಶ ಹಾಗೂ ಜಲ. ಈ ಐದು ಪ್ರಕೃತಿಯ ಕೊಡುಗೆಗಳು ಮತ್ತು ಇವಿಲ್ಲದೆ ಮಾನವ ಬದುಕಲಾರ. ಆದರೆ ವೈಜ್ಞಾನಿಕವಾಗಿ ಆಧುನಿಕತೆಯಲ್ಲಿ ನಾವು ಉನ್ನತ ಮಟ್ಟಕ್ಕೆ ಬೆಳೆಯುತ್ತಿದ್ದೇವೆ, ಉನ್ನತವಾದ ಸಾಧನೆಯನ್ನ ಮಾಡಿದ್ದೇವೆ, ನಮಗೆ ಎಲ್ಲವೂ ನಮ್ಮ ಅಂಗೈಯಲ್ಲಿದೆ. ಕಂಪ್ಯೂಟರ್ ಯುಗದಲ್ಲಿ ನಾವು ಸಾಧಿಸಿದ್ದೇನು, ನಮ್ಮ ಭವಿಷ್ಯ ಯಾರ ಕೈಯಲ್ಲಿದೆ ಎಂಬ ಒಂದು ಪ್ರಶ್ನೆಯನ್ನ ನಾವು ಕೇಳಿಕೊಳ್ಳದೆ ಮಾನವ ಒಂದು ನಾಗಾಲೋಟದ ಜೀವನವನ್ನು ಸಾಗಿಸುತ್ತಾ ಪ್ರಕೃತಿಯೊಡನೆ ಚೆಲ್ಲಾಟ, ಪಂಚಭೂತಗಳೊಡನೆ ಹುಚ್ಚಾಟ, ಅಂದರೆ ನೀರು, ಅಗ್ನಿ, ವಾಯು, ಜಲ, ಆಕಾಶ, ಇದಕ್ಕೆ ಎಲ್ಲೆಯನ್ನ ಮೀರಿ ನಾನು ಬೆಳೆಯಬಲ್ಲೆ. ಯಾವುದೇ ಒಂದು ಫಾಲ್ಸ್ ಧುಮ್ಮಿಕ್ಕಿ ಅರಿ ಹರಿದು ಬರ್ತಾ ಇದ್ರೆ ಅದರ ನೈಸರ್ಗಿಕ ಸೊಬಗನ್ನ ಸವಿಯಬೇಕೇ ಹೊರತು ಅದರ ಜೊತೆ ಚೆಲ್ಲಾಟವನ್ನು ಆಡೋದು, ಸೆಲ್ಫಿ ತಗೊಳ್ಳೋದು, ಈಜಾಟ ಆಡೋದು, ಇಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿದರೆ ಮಾನವ ಬದುಕಬಲ್ಲನೆ ಎಂಬುದಕ್ಕೆ ಇತ್ತೀಚಿನ ಕೆಲ ದಿನಗಳ ಆ ಒಂದು ಜಲಕಂಟಕ, ಭೂಕುಸಿತ, ಪ್ರಕೃತಿಯ ವೈಕು ಪ್ರಕೃತಿಯ ವಿಕೋಪ ಏನೆಲ್ಲ ಏನನ್ನಾದರೂ ಕರೀರಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದ ಉತ್ತರ ಕರ್ನಾಟಕದಲ್ಲಿ ಶಿರೂರಿನ ಭೂಕುಸಿತ ಮತ್ತು ಕರ್ನಾಟಕದ ನೆರೆಯ ರಾಜ್ಯವಾದ ದೇವರ ನಾಡು ಕೇರಳದಲ್ಲಿ ಇಂದು, ಅಂದರೆ ನಿನ್ನೆಯ ಮಧ್ಯರಾತ್ರಿಯಲ್ಲಿ, ಇಂದು ಬೆಳಗಿನ ಜಾವ ನಡೆದಂತಹ ವರುಣನ ಆ ಒಂದು ಆ ಹಬ್ಬರಕ್ಕೆ, ಆ ಒಂದು ಕುಂಭದ್ರೋಣ ಮಳೆಯ ಮಳೆಗೆ ತತ್ತರಿಸಿ ಹೋಗಿದೆ ದೇವರ ನಾಡು. ದೇವರ ನಾಡಿನ ವಯನಾಡು, ತ್ರಿಶೂರು, ಕಣ್ಣೂರು, ಬಹುಪಾಲು ಕೇರಳದ ಜಿಲ್ಲೆಗಳಲ್ಲೆಲ್ಲ ರೆಡ್ ಅಲರ್ಟ್ ಘೋಷಿಸಿದ್ದಾಗ್ಯೂ ಆ ವಯನಾಡಿನಲ್ಲಿ ನೂರಕ್ಕೂ ಹೆಚ್ಚು ಜನರು ಅಸುನೀಗಿದ್ದು, ಇನ್ನು ಎಷ್ಟು ಆ ಒಂದು ಜೀವಗಳು ಆ ಕೆಸರಿನಲ್ಲಿ ಹೂತು ಹೋಗಿದೆಯೋ ಅದನ್ನು ಅಲ್ಲಿನ ರಕ್ಷಣಾ ಪಡೆಗಳು ಇನ್ನೂ ಕೂಡ ಆ ರಕ್ಷಣೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ಆದರೆ ಅವರನ್ನು ರಕ್ಷಿಸಲು ಸಾಧ್ಯವೇ? ಗ್ರಾಮವೇ ಗ್ರಾಮಕ್ಕೆ ಗ್ರಾಮವೇ ಮುಳುಗಿ ಹೋಗಿದೆ, ಜಲಸಮಾಧಿಯಾಗಿದೆ, ಕೆಸರುಮಯವಾಗಿದೆ ಅಂದಾಗ ಆ ಒಂದು ಎಷ್ಟು ಸಮಯ ನೀವು ಕೆಸರಿನಲ್ಲಿ ಊದ್ಕೊಂಡು ನೀವು ಬದುಕಬಹುದು, ನೀರಿನಲ್ಲಿ ಆ ಒಂದು ಆಳದಲ್ಲಿ ನೀವು ಬದುಕಬಹುದು ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರವನ್ನು ಬಹಳ ಶೋಚನೀಯವಾಗಿ ನೀಡಬೇಕಾದಂಥ ಪರಿಸ್ಥಿತಿ ಇದು. ನಮ್ಮ ಪ್ರಕೃತಿಯ ವಿಕೋಪ ಅಂತ ನಾವು ಹೇಳ್ತೀವಿ, ಆದರೆ ಎಲ್ಲದಕ್ಕೂ ಒಂದು ತಾಳ್ಮೆ ಇರುತ್ತೆ. ಆ ತಾಳ್ಮೆ ನಮ್ಮ ಭೂತಾಯಿ ಬಹಳ ಶಾಂತಿ ಮತ್ತು ಆ ಒಂದು ತಾಳ್ಮೆಗೆ ಪ್ರತಿರೂಪ ಅಂತಾರೆ. ಆದರೆ ಪ್ರಕೃತಿ ಮುನಿಸಿಕೊಂಡರೆ ಮನುಷ್ಯ ಲವಶೇಷವೂ ಉಳಿಯದಂತಹ ವಿನಾಶದ ಹಂತಕ್ಕೆ ಬರ್ತಾನೆ ಅನ್ನೋದಕ್ಕೆ ಈ ಒಂದು ನಿದರ್ಶನವನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಾವು ನಿಜಕ್ಕೂ ಆ ಒಂದು ಆದಿ ಕಾಲದಲ್ಲಿ ಮಾನವ ಎಲ್ಲಿ ಬದುಕ್ತಾ ಇದ್ರು ಅಂದರೆ ಆ ವನ್ಯ ಮೃಗಗಳ ಜೊತೆಗೆ ಆ ಕಾಡು ಪ್ರಾಣಿಗಳ ಪ್ರಸ್ ಪ್ರಕೃತಿಯ ನಿಸರ್ಗದತ್ತವಾದ ಆ ಒಂದು ಪ್ರಕೃತಿಯಲ್ಲಿ, ಆ ಬೆಟ್ಟಗುಡ್ಡಗಳ ತಪ್ಪಲಿನಲ್ಲಿ, ಎಲ್ಲೋ ಒಂದು ಗುಹೆಗಳಲ್ಲಿ ಆ ಒಂದು ಯಾವ ರೀತಿ ಮಾನವ ಬದುಕ್ತಾ ಇದೆ ಅಂದರೆ, ಇದು ನಾವು ನಮ್ಮ ನಾಗರಿಕತೆ ಬೆಳೆಯುವುದಕ್ಕಿಂತ ಮೊದಲಿನ ವಿಚಾರ ಹೇಳ್ತಾ ಇದ್ದೀನಿ. ಆ ಕಾಡಿನಲ್ಲಿ ಮನುಷ್ಯ ವಾಸಿಸುತ್ತಿದ್ದ, ಆ ಕಾಡೇ ಮನುಷ್ಯನಿಗೆ ಬೀಡಾಗಿತ್ತು. ಆದರೆ ಇಂದು ನಾವು ಹೈಟೆಕ್ ಯುಗದಲ್ಲಿದ್ದೇವೆ. ಐಷಾರಾಮಿ ಜೀವನವನ್ನು ನಡೆಸುತ್ತಾ ಒಂದು ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಿಕೊಂಡು ನಾವು ಎಲ್ಲ ಬೇಕಾದ ಸೌಕರ್ಯಗಳನ್ನು ರಿಮೋಟ್ನಲ್ಲಿ ನಾವು ಪಡಿತಾ ಇದ್ದೀವಿ. ಕ್ಷಣಾರ್ಧದಲ್ಲಿ ಏನು ಬೇಕಾದರೂ ಪಡಿತಾ ಇದ್ದೀವಿ. ತಂತ್ರಜ್ಞಾನದ ಯುಗದಲ್ಲಿದ್ದೀವಿ. ಅದೇ ರೀತಿ ಅದಕ್ಕಾಗಿ ಪ್ರಕೃತಿಯನ್ನು ನಾಶ ಮಾಡಿ ನಮ್ಮ ವಿನಾಶಕ್ಕೆ ನಾವೇ ನಾಂದಿ ಆಡ್ತಾ ಇದ್ದೀವಿ ಅನ್ನೋದನ್ನು ಮರಿತಾ ಇದ್ದೀವಿ. ಏನಪ್ಪ ಉದಾಹರಣೆ ಅಂದರೆ, ಈ ಭೂಕುಸಿತಗಳಾಗ್ತಾ ಇದೆ. ಇಷ್ಟೆಲ್ಲ ಒಂದು ಬೆಳವಣಿಗೆಗಳಾಗಿ ಆ ಒಂದು ನೂರಕ್ಕೂ ಹೆಚ್ಚು ಮಂದಿ, ಆ ಒಂದು ಅಂಕಿಅಂಶದ ಪ್ರಕಾರ ನೂರು ಜನ ಸತ್ತಿದ್ದಾರೆ ಅಂತ ವಯನಾಡಿನ ಒಂದು ನಿದರ್ಶನ ಹೇಳ್ತಾ ಇದೆ. ಆದರೆ ಅದು ಇನ್ನೂ ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳಿದೆ. ಏನು ವಿಚಾರ ಅಂದರೆ, ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ನಾವು ಆ ಪ್ರಕೃತಿ ಮಾತೆಯನ್ನ ಸೌಂದರ್ಯವನ್ನು ಸವಿಯುತ್ತಾ ಬದುಕಬೇಕೇ ಹೊರತು ಆ ಪ್ರಕೃತಿಯ ಮಾತೆಯ ಆ ಒಂದು ತಲೆಗೆ ಅಥವಾ ಬುಡಕ್ಕೆ ಕೊಡಲಿ ಪೆಟ್ಟು ಕೊಟ್ಟು ನಾವು ಜೆ ಸಿ ಬಿಯನ್ನು ತರಿಸಿ ಅಲ್ಲಿ ಭೂಗಳನ್ನು ಏನು ಕಾಡಿನ ಆ ಒಂದು ಸೌಂದರ್ಯವನ್ನೆಲ್ಲ ನಾವು ರಕ್ಷಿಸಿ ರಕ್ಷಿಸುವ ಬದಲು ಅದನ್ನು ವಿನಾಶ ಮಾಡಿ ಹೋಮ್ ಸ್ಟೇ ಮಾಡ್ತೀವಿ, ರೆಸಾರ್ಟ್ ಮಾಡ್ತೀವಿ. ಕಾಡಿನಲ್ಲಿದ್ದ ಮನುಷ್ಯ ನಾಡಿಗೆ ಬಂದು ಐಷಾರಾಮಿ ಜೀವನ ನಡೆಸುವಂಥ ಮಟ್ಟಕ್ಕೆ ಬಂದು ಮತ್ತೆ ಆ ಕಾಡಿಗೆ ಹೋಗಿ ನಾನು ಕುಡಿಯಬಹುದು, ಅಲ್ಲಿ ಎಂಜಾಯ್ ಮಾಡ್ಬೋದು, ರೆಸಾರ್ಟಲ್ಲಿ ಎರಡು ದಿನ ಎಂಜಾಯ್ ಮಾಡ್ಬೋದು. ಅದಕ್ಕಾಗಿ ಆ ಕಾಡಿನ ಸ್ವಲ್ಪ ಭಾಗವನ್ನು ನಾಶ ಮಾಡಿ, ಮರವನ್ನು ನಾಶ ಮಾಡಿ ಅಲ್ಲಿ ನಾನು ರೆಸಾರ್ಟ್ ಕಟ್ಕೊಳ್ತೀನಿ, ಎಂಥ ವಂಡರ್ಫುಲ್ ಲೈಫ್ ಗೊತ್ತಾ ವೀಕೆಂಡಲ್ಲಿ ನಂದು ಅಂತ ಎಲ್ಲ ಭಾವಿಸಿ ಬರ್ತಾರೆ. ಅಂಥದ್ದಕ್ಕೆಲ್ಲ ಮನುಷ್ಯ ಮುಂದಾಗಿದ್ದೇ ಇಂತಹ ಪ್ರಕೃತಿಯ ವಿ ವಿಕೋಪಕ್ಕೆ ಕಾರಣವಾಯಿತೇ ಎಂಬ ಪ್ರಶ್ನೆ ಮೂಡಿದರೆ ಅದು ತಪ್ಪಾಗಲಾರದು ಅನ್ನೋದು ಈ ನಿಮ್ಮ V S S media online ಚಾನಲ್ನಲ್ಲಿ ಈ ಒಂದು ಅಭಿಪ್ರಾಯ ತಿಳಿಸ್ತಾ ಇದ್ದೀವಿ. ಈ ಅಭಿಪ್ರಾಯಕ್ಕೆ ತಾವೆಲ್ಲರೂ ಏನೇನು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಬಹುದು, ಜೊತೆಗೆ ಕಾಮೆಂಟ್ ಮಾಡಬಹುದು. ಪ್ರಕೃತಿಯ ವಿನಾಶಕ್ಕೆ ಕಾರಣವಾದ ಮನುಷ್ಯನ ನಾಶಕ್ಕೆ ಪ್ರಕೃತಿ ಕೆಲವೇ ಕೆಲವು ಕ್ಷಣಗಳು, ಸೆಕೆಂಡ್ಗಳು ನೆನೆಸಿದರೆ ಸಾಕು, ಮಾನವ ಜನ್ಮವೇ ನಶಿಸಿ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂಬುದನ್ನು ಅರಿತುಕೊಳ್ಳಿ. ಅದಕ್ಕಾಗಿ ತಾವು ಪ್ರಕೃತಿಯ ಉಳಿಸುವುದರಲ್ಲಿ ಗಮನ ಹರಿಸಬೇಕೇ ಹೊರತು ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಆದರೆ ಪ್ರಕೃತಿಯ ಆ ಒಂದು ವಿಕೋಪಕ್ಕೆ ಕಾರಣ ಮಾನವನಾಗಬಾರದು ಎಂಬ ಒಂದು ರೀತಿಯಲ್ಲಿ ಬದುಕಿದ್ರೆ ಮಾನವನಿಗೆ ಇನ್ನೂ ಕೂಡ ಪ್ರಕೃತಿಯ ಸೊಬ ಸೊಬಗಿನಲ್ಲಿ ಬಾಳುವಂತಹ ಒಂದು ಅವಕಾಶ ದೊರಕುತ್ತೆ. ಹಾಗಂತ ನಾನೇನಪ್ಪ ಈ ಒಂದು ಏನಾದರೂ ಭವಿಷ್ಯ ನೋಡೋದು ಬಿಡ್ತೀನಿ ಅಂತಲ್ಲ, ನಾವು ಮಾಡಿದ ತಪ್ಪುಗಳನ್ನು ವಿಮರ್ಶೆ ಮಾಡಿಕೊಳ್ಳುವಂತಹ ಒಂದು ಕಾಲಘಟ್ಟಕ್ಕೆ ನಾವಿದ್ದೇವೆ. ಅದನ್ನು ಅರ್ಥೈಸಿಕೊಳ್ಳೋಣ. ಮತ್ತು ಎಷ್ಟು ಆ ಒಂದು ಜೀವಗಳನ್ನು ಕಳೆದುಕೊಂಡಿದ್ದು, ಯಾರಿಗೆ ಸಾವು ಯಾವ ರೂಪದಲ್ಲಿ ಬರುತ್ತೆ ಅನ್ನೋದು ಖಂಡಿತವಾಗಿ ಗೊತ್ತಿಲ್ಲ. ಈಗ ಮನುಷ್ಯ ನೀವು ನಾ ಹತ್ತು ವರ್ಷದ ಪ್ಲಾನ್ ಬೇಕಾದರೂ ಮಾಡಿ ಇಟ್ಕೋಬೋದು. ನಮ್ಮದು ಪಾಸ್ಪೋರ್ಟ್ ಅಲ್ಲಿವರೆಗೂ ಇದೆ, ನಾವು ಆ ಅಲ್ಲಿಗೆ ಹೋಗ್ಬೋದು, ಇಲ್ಲಿಗೆ ಹೋಗ್ಬೋದು ಅಂತ ಏನು ಬೇಕಾದರೂ ನೀವು ಪ್ಲಾನ್ ಮಾಡ್ಕೊಳ್ಳಿ. ಮುಂದಿನ ವರ್ಷ ನಾನು ಇಲ್ಲಿಗೆ ಹೋಗಬೇಕು, ಮುಂದಿನ ವರ್ಷ ನಾನು ಆ ಕೆಲಸದಿಂದ ಇಲ್ಲಿಗೆ ಹೋಗಬೇಕು, ಪ್ಯಾರಿಸ್ಗೆ ಹೋಗಬೇಕು, ಯುರೋಪ್ಗೆ ಹೋಗಬೇಕು, ಏನು ಬೇಕಾದರೂ ಅಂದ್ಕೊಳ್ಳಿ ಸ್ವಾಮಿ. ಆದರೆ ಆ ಪ್ರಕೃತಿ, ಆ ಪ್ರಕೃತಿಯೇ ದೇವರು. ಆ ಪಂಚಭೂತಗಳೊಡನೆ ನಾವು ನಿಜಕ್ಕೂ ಪಂಚಭೂತಗಳಲ್ಲಿ ಲೀನ ಆಗ್ತೀವಿ ಅಂತ ಹೇಳ್ತೀವಿ. ಆ ಲೀನ ಆಗುವ ಸಮಯ ಆ ಭಗವಂತ, ಆ ಒಂದು ಪ್ರಕೃತಿಯೇ ಬರೆದಿರುತ್ತೆ. ಅದನ್ನು ಮೀರಲಿಕ್ಕೆ ಯಾರೊಬ್ಬರಿಂದಲೂ ಸಾಧ್ಯವಿಲ್ಲ ಎಂಬ ವಿಚಾರವನ್ನು ಮನದಟ್ಟು ಮಾಡಿಕೊಳ್ಳೋಣ. ಪ್ರಕೃತಿಯ ಸೊಬಗನ್ನು ಸವಿಯೋಣ, ಆದರೆ ಪ್ರಕೃತಿಯ ವಿನಾಶಕ್ಕೆ ಕಾರಣರಾಗೋದು ಬೇಡ. ಮತ್ತು ಬಹುಮುಖ್ಯವಾಗಿ ಈ ಒಂದು ಏನು ಹೋಮ್ ಸ್ಟೇ ಮತ್ತು ರೆಸಾರ್ಟ್ಸ್ ಅಷ್ಟೇ ಕಾರಣ ಅಲ್ಲ, ಸಣ್ಣ ಪುಟ್ಟ ಕಾರಣಗಳು ಕೂಡ ಪ್ರಕೃತಿಯನ್ನು ನಾವು ಕೊಲ್ತಾ ಇದ್ದೀವಿ. ಅದುವೇ ಪ್ಲಾಸ್ಟಿಕ್. ಆ ಪ್ಲಾಸ್ಟಿಕ್ಕನ್ನು ನಾವು ಯಾವ ರೀತಿ ಬಳಕೆ ಮಾಡಿದ್ರೂ ಕೂಡ ಅದು ಮತ್ತೆ ವಿಷವಾಗಿ ಪ್ರಕೃತಿಗೆ ಆ ಎಲ್ಲ ಕಡೆ ಹಂಚಿ ಹರಿದು ಹೋಗ್ತಾ ಇದೆ. ಅಂತ ಪ್ಲಾಸ್ಟಿಕ್ಕನ್ನು ಬಳಸುವುದರತ್ತ ಬಿಟ್ಟು ನಾವು ಬೇರೆ ಪರ್ಯಾಯ ಮಾರ್ಗಗಳನ್ನು ಹುಡುಕಿದ್ರೆ ಪ್ರಕೃತಿಯು ಕೂಡ ನಮಗೆ ಆ ಎಲ್ಲವೂ ಪ್ರಕೃತಿಯ ಕೊಡುಗೆ. ಆ ಪ್ರಕೃತಿಯ ಕೊಡುಗೆಗೆ ನಾವು ಒಮ್ಮೆ ನಾವು ಶರಣಾಗಲೇಬೇಕು. ಅದನ್ನು ಪಾಲಿಸೋಣ. ಸ್ವಾಮಿ ಶರಣಂ. ಇದು V S S media online ಚಾನಲ್ನ ಒಂದು ವಿನಮ್ರ ಮನವಿಯ ಜೊತೆಗೆ ಕೆಲವೊಂದು ಕಾಳಜಿ ತೆಗೆದುಕೊಳ್ಳಬೇಕಾದಂಥ ವಿಚಾರ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ತಪ್ಪಿದ್ದರೆ ತಿದ್ದಿ ತೀಡಿ. ಸ್ವಾಮಿ ಶರಣಂ.